ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಸೌಲಭ್ಯವನ್ನ ಗ್ರಾಮದ ಪ್ರತಿಯೊಬ್ಬರೂ ಪಡೆದುಕೊಳ್ಳಿ ಎಂದು ಅಧ್ಯಕ್ಷ ಬಿ ತಿಪ್ಪೇಸ್ವಾಮಿ ಹೇಳಿದ್ದಾರೆ.
ಮರವಾಯಟಿ ಗ್ರಾಮದಲ್ಲಿ ಏನ್ ಅವಶ್ಯಕತೆ ಇತ್ತು ಸಮುದಾಯ ಕಾಮಗಾರಿಗೆ ಎಲ್ಲವನ್ನು ಈಗ ನೀವು ಏನ್ ಹೇಳ್ತಿದ್ದೀರಲ್ಲ ಅವನ್ನೆಲ್ಲವನ್ನು ಈಗ ಮೆನ್ಷನ್ ಮಾಡ್ಕೊಂಡು ಲೀಸ್ಟ್ ಮಾಡಿ ಅದನ್ನ ಕ್ರಿಯಾಯೋಜನೆ ತಯಾರು ಮಾಡ್ಕೊಂಡು ಅನುಮೋದನೆ ಕಳಿಸ್ತೀವಿ.
ಹಾ, ಮೈಕ್ ಬರ್ತಿಲ್ಲ ಬಿಡು, ಅದು ಚಾರ್ಜ್ ಇಲ್ಲ.
ನೀವು ಏನ್ ಆಗ್ಬೇಕು ಅನ್ನೋದನ್ನ ಹೇಳ್ರಿ.
ಅದೇ ಅದೇ ಶಿವು, ಅದೇ ಶಿವು, ಅದೇ ಶಿವು, ನಾವೇನು ಹೇಳ್ತಿದ್ದೀವಿ ಗೊತ್ತಾ?
ಏನೇನ್ ಆಗ್ಬೇಕು ಅನ್ನೋದನ್ನ ಹೇಳಿದ್ರೆ ನಾವು ಪಟ್ಟಿ ಮಾಡಿಬಿಟ್ಟು ಕಳಿಸ್ತೀವಿ. ಅದಾದ
ನಮ್ಮ ಈಗ ಉದ್ಯೋಗ ಖಾತ್ರಿಯಲ್ಲಿ ನಾನು ನಾವೊಂದು ಇಪ್ಪತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಆ.
ಕಾಮಗಾರಿಗಳು ನಿಮಗೆ ಅವಶ್ಯಕತೆ ಇದ್ದಲ್ಲಿ ಕುರಿ ಶೆಡ್ ಆಗಿರ್ಬೋದು, ದನದ ಶೆಡ್ ಆಗಿರ್ಬೋದು, ಮತ್ತೆ ನಿಮ್ಮ ಒಳಗಳಲ್ಲಿ ಬದು ನಿರ್ಮಾಣ, ಕೃಷಿ ಹೊಂಡ, ಈ ರೀತಿಯಾದ ಸೌ- ಸವಲತ್ತು ಸರ್ಕಾರದಿಂದ ಬಹಳ ಇದೆ. ಈಗ ನೀವು ಕ್ರಿಯಾಯೋಜನೆಯಲ್ಲಿ ಆ ನಿಮ್ಮ ಹೆಸರುಗಳು ಬರ್ಸಿ ಅದಕ್ಕೆ ಬೇಕಾದಂತ ದಾಖಲೆಗಳು ಕೊಟ್ರೆ ಪಟ್ಟಿ ಮಾಡಿಬಿಟ್ಟು ಅನುಮೋದನೆ ಕಳಿಸ್ತೀವಿ. ಇವೆಲ್ಲ ಅನುಮೋದನೆ ಆಗಿ ಬಂದ್ರೆ ಏಪ್ರಿಲ್ ಇಂದ ಈ ಕೆಲಸಗಳು ಸ್ಟಾರ್ಟ್ ಮಾಡ.
ಅವರು ಸೋಮವಾರ ನಾಯಕನಹಟ್ಟಿ ಹೋಬಳಿಯ ಎನ್ ಮಹದೇವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮನುಮಯ್ಯನ ಅಟ್ಟಿ ಗ್ರಾಮದ ಬಯಲು ರಂಗಮಂದಿರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಕ್ರಿಯಾ ಯೋಜನೆ ತಯಾರಿಸುವ ಗ್ರಾಮ ಸಭೆಯಲ್ಲಿ ಎನ್ ಮಹದೇವಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿ ತಿಪ್ಪೇಸ್ವಾಮಿ ಮಾತನಾಡಿ, ಸಮುದಾಯ ಕಾಮಗಾರಿಗೆ ಪಟ್ಟಿ ಮಾಡಿ ಸರ್ಕಾರದ ಅನುಮೋದನೆಗೆ ಕಳಿಸಿಕೊಡಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ಪಿಡಿಒ ರಾಘವೇಂದ್ರ ಮಾತನಾಡಿ, ಬದು ನಿರ್ಮಾಣ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ದನಕರು ಸಾಕಾಣಿಕೆ ಶೆಡ್ಗಳಿಗೆ ಅವಶ್ಯಕತೆ ಇರುವವರು ನೋಂದಣಿ ಮಾಡಿಸಿಕೊಳ್ಳಿ ಎಂದು ತಿಳಿಸಿದ್ದಾರೆ.
ನಿಮಗೆ ಯಾವ್ಯಾವ ಕಾಮಗಾರಿಗಳು ನಿಮ್ಮ ವೈಯಕ್ತಿಕ ಕಾಮಗಾರಿ ಯಾವಿದಾವ ಒಂದು ಸೇರಿಸ್ರಿ. ಇನ್ನು ಸಮುದಾಯ ಕಾಮಗಾರಿಗಳ ವಿಚಾರಕ್ಕೆ ಬಂದ್ರೆ ನಮಗೆ ಗೊತ್ತಿರೋವನ್ನ, ಗ್ರಾಮ ಪಂಚಾಯತ್ ಸದಸ್ಯರ ಗಮನಕ್ಕೆ ಬಂದಿರೋವನ್ನ ನಾವು ಸೇರಿಸ್ತೀವಿ. ಇನ್ನು ಉಳಿದಿರೋಂಥವು ನಮ್ ಗಮನಕ್ಕೆ ಇಲ್ಲದೆ ಇರೋ ನಿಮ್ಗೆ ಯಾವನ್ನ ಗೊತ್ತಿದ್ರೆ ಈಗ ತಿಳಿಸ್ರಿ. ಅದನ್ನ ಎಂಟ್ರಿ ಮಾಡ್ಕೊಂಡು ಅವರು ಅನುಮೋದನೆ ಕಳಿಸ್ತಾರೆ. ಅವರು ಮುಂದಿನ ಅನುದಾನ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿ ತಿಪ್ಪೇಸ್ವಾಮಿ, ಸದಸ್ಯರಾದ ಶಿವಣ್ಣ, ಜಯಂತಿಬಾಯಿ, ಶಾಂತಮ್ಮ, ನಿರಂಜನ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ಯೋಗೇಂದ್ರ, ಗಣಕಯಂತ್ರ ನಿರ್ವಾಹಕ ತಿಪ್ಪೇರುದ್ರ ಸೇರಿದಂತೆ ಮನುಮಯನ ಅಟ್ಟಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಎಲ್ಲ.